ಎಲ್ಲರೂ ನನ್ನ ಸ್ನೇಹಿತರು ಮತ್ತು ರೈತ ಬಾಂಧವರು, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. ಕರ್ನಾಟಕ ಬೆಂಗಳೂರು Yeshwantpur ಮಾರುಕಟ್ಟೆಯಲ್ಲಿ ಆನಿಯನ್ ರೇಟ್ ಏನೈತಿ ನೋಡೋಣ. ಉಳ್ಳಾಗಡ್ಡಿ ಬೆಲೆ, ಈರುಳ್ಳಿ ಏನು ರೇಟ್ ಇವತ್ತು ಈ ಮಾರ್ಕೆಟದಲ್ಲಿ ಟೆಂಡರ್ ಏನಾಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಇಪ್ಪತ್ತೈದು ಡೇಟು ಒಂಬತ್ತನೇ ತಿಂಗಳು. ಮತ್ತು Yeshwantpur ಮಾರುಕಟ್ಟೆಯಲ್ಲಿ ನೋಡೋದಾದರೆ ಮೂರು ರೂಪಾಯಿಗೆ ಒಂದು ಕೆ ಜಿ, ಹತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಉಳ್ಳಾಗಡ್ಡಿ ಬೆಲೆಯಾಗಿದೆ. ಏನಪ್ಪ ಮೂರು ರೂಪಾಯಿಗೆ ಒಂದು ಕೆ ಜಿ ಅಂತಂದರೆ ಚಿಕ್ಕ ಸೈಜು, ಸ್ವಲ್ಪ ಮಳೆಯಲ್ಲಿ ಸಿಗಾಕೊಂಡಿದ್ದಂಥ ಈರುಳ್ಳಿ ವಾಸನೆ ಬರೋದು, ಹಾಗಾಗಿ ರೇಟು ಈ ಅಪ್ಲೋಡ್ ಆಗಿದೆ. ಮತ್ತು ಕರ್ನಾಟಕದಲ್ಲಿ ಬಿಜಾಪುರ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬಿಜಾಪುರ ಫೇಮಸ್ಸು. ಈ ನಮ್ಮ ಬಿಜಾಪುರ ಈರುಳ್ಳಿ ಬೆಂಗಳೂರಿಗೆ ಬರ್ತದೆ ಜಾಸ್ತಿ, ಹಾಗಾಗಿ ರೇಟನ್ನು ಸಾವಿರದ ಎಂಟುನೂರು ರೂಪಾಯಿಗೆ ಇವತ್ತು ಟಾಪ್ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರು ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಮತ್ತು ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು. ಈ ರೀತಿ ಇವತ್ತು ಅಪ್ಲೋಡ್ ಆಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಯಾವ ಜಿಲ್ಲೆಯಲ್ಲಿ ಎಷ್ಟು ಈರುಳ್ಳಿ ರೇಟ ಇದೆ ನೋಡೋಣ. ಕಲಬುರಗಿ ಸೂಪರ್ ಮಾರ್ಕೆಟಲ್ಲಿ ನೋಡೋದಾದರೆ ನಾಲ್ಕುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟು. ಇವತ್ತು ನಿನ್ನೆ ಮೊನ್ನೆಕ್ಕಿಂತ ಇವತ್ತು ನೂರೈವತ್ತು ರೂಪಾಯಿ ಹೆಚ್ಚಿಗೆ ಆಗಿದೆ ಅಂತ ಅನ್ಬೋದು. ಮತ್ತು ಮಧ್ಯಮದಲ್ಲಿ ನೋಡೋದಾದರೆ ಸಾವಿರದ ಮುನ್ನೂರ ಅರವತ್ತು ರೂಪಾಯಿ, ಸಾವಿರದ ಐದುನೂರು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್. ಬೆಳಗಾವಿ ಮಾರ್ಕೆಟ್ ನೋಡೋದಾದರೆ ಮುನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು. ಟಾಪ್ ರೇಟ್ ಅಂದರೆ ಸಪ್ರೇಟ್ ಸಪ್ರೇಟ್ ಮಾಡಿ ತಗೊಂಡು ಬಂದರೆ ರೇಟ್ ಚೆನ್ನಾಗಿ ಸಿಗ್ತದೆ. ಇಲ್ಲವಾದರೆ ಸಾವಿರದ ನಾನ್ನೂರು, ಸಾವಿರದ ಏಳ್ನೂರು ರೂಪಾಯಿ ಈ ರೀತಿ ಇವತ್ತಿನ ಉಳ್ಳಾಗಡ್ಡಿ ರೇಟ್ ಹೀಗಾಗಿದೆ. ಮಧ್ಯಮ ನೋಡೋದಾದರೆ ಏಳ್ನೂರು ರೂಪಾಯಿ, ಒಂಬೈನೂರ ಅರವತ್ತು, ಸಾವಿರದ ನಾನ್ನೂರು ಈ ರೀತಿ ಮಧ್ಯಮ ಬೆಲೆಯಾಗಿದೆ.
ಬಾಗಲಕೋಟೆ ಮಾರ್ಕೆಟಲ್ಲಿ ನೋಡೋದಾದರೆ ಎರಡು ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಏನಪ್ಪ ಎರಡು ಎರಡು ನೂರ ಐವತ್ತು ರೂಪಾಯಿಗೆ ಅಂದರೆ ಇದು ಯಾವ ಕಾರಣಕ್ಕೂ ಈ ರೈತರ ಬೆಲೆನೇ ಅಲ್ಲ. ಸುಮ್ಮನೆ ಏನೋ ಈಗ ತಂದಿದ್ದೆವು ಕೊಟ್ಟು ಹೋಗುವಂಥ ಸಂಭವ. ಹಾಗಾಗಿ ರೇಟ್ ಬಹಳ ಕಮ್ಮಿಯಾಗಿ ರೈತರಿಗೆ ಬಹಳ ಕಷ್ಟ ಬಂದಿದೆ ಅಂತ ಅನ್ಬೋದು, ಬಂದಿದೆ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಮತ್ತು ಮುಂದೆ ಈ ಉಳ್ಳಾಗಡ್ಡಿ ರೇಟ್ ಜಾಸ್ತಿ ಆಗ್ತದಂತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳುತ್ತೇನೆ. ಮತ್ತು ದಾವಣ ಧಾರವಾಡದಲ್ಲಿ ಮಾರ್ಕೆಟ್ದಲ್ಲಿ ನೋಡೋಣ, ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ. ಮಧ್ಯಮ ನೋಡೋದಾದರೆ ಏಳ್ನೂರ ಅರವತ್ತು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ನಾನ್ನೂರ ಐವತ್ತು, ಸಾವಿರದ ಆರುನೂರು ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಧಾರವಾಡ ಮಾರುಕಟ್ಟೆಯಲ್ಲಿ ಸ್ವಲ್ಪ ನೂರು ರೂಪಾಯಿ ಹೆಚ್ಚಿಗೆ ಆಗಿದೆ ಅಂತ ಅನ್ಬೋದು. ಮತ್ತು ದಾವಣಗೆರೆ ಧಾರವಾಡದಲ್ಲಿ ನೂರು ರೂಪಾಯಿ ಹೆಚ್ಚಾಗಿದೆ, ಬೆಂಗಳೂರಲ್ಲಿ ಇನ್ನೂರು ರೂಪಾಯಿ ಹೆಚ್ಚಾಗಿದೆ ಈ ರೀತಿ. ಮತ್ತು ರಾಯಚೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ನೂರು ರೂಪಾಯಿ ಕಡಿಮೆಯಾಗಿದೆ ಇವತ್ತು, ಆರುನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿ. ಸೋಮವಾರ ಸಾವಿರದ ಒಂಬೈನೂರು ರೂಪಾಯಿ ಇತ್ತು, ಇವತ್ತು ಏಳ್ನೂರು ರೂಪಾಯಿ ಆಗಿದೆ. ಮಧ್ಯಮ ನೋಡೋದಾದರೆ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮೂವತ್ತು, ಸಾವಿರದ ನಾನ್ನೂರು, ಸಾವಿರದ ಆರುನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್. ಯಾರಿಗೆಲ್ಲ ಇಡುವೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.